Wealth of recipes and ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಉಮಾ ನಾನು. ಇವತ್ತು ನಾನು ಮಾವಿನಕಾಯಿಂದ ಒಂದು ಪಾನಕನ ತೊಗೊಂಡು ಬಂದೀನಿ. ಹೆಂಗೂ ನಮಗೆ ಈ ಸೀಸನ್ ಅಲ್ವಾ ಸಿಗುತ್ತಲ್ವಾ, ಸೊ ಅದನ್ನು ಆದಷ್ಟು ನಾವು ಮಾವಿನಕಾಯಿ ಮತ್ತು ಮಾವಿನ ಹಣ್ಣನ್ನ ಉಪಯೋಗಿಸ್ಕೋಬೇಕು. ಮಾವಿನಕಾಯಲ್ಲಿ ಏನೇನು ಆರೋಗ್ಯಗಳ ಗುಣಗಳಿದ್ದಾವೆ ಅಂತೀರಾ? ಅದರಲ್ಲಿ ವೈಟಮಿನ್ ಎ, ಸಿ ಮತ್ತು ರಂಜಕಾಂಶ, ನಾರಿನಾಂಶ ಅಂತ ಎಷ್ಟೊಂದು ಪೋಷಕಾಂಶ ಇದೆ ಅಲ್ವಾ ಅದರಲ್ಲಿ, ನಮಗೆ ತಿಳಿದಿರೋ ಅಂಥದ್ದೇ. ಇಲ್ಲಿ ನಾನು ಒಂದು 3 ಸಾಮಾನು ತೊಗೊಂಡಿದ್ದೀನಿ, ಬೆಲ್ಲ, ಪುದೀನ ಮತ್ತು ಒಂದು ದೊಡ್ಡ ಮಾವಿನಕಾಯಿ ತೊಗೊಂಡಿದ್ದೀನಿ. ಸೊ ಬೆಲ್ಲ ಎಲ್ಲ ನೀವು ನೋಡಾಕೋಬೇಕು. ಇಲ್ಲಿ ಕರಗಿಸ್ತಾ ಇದ್ದೀನಿ ಬೆಲ್ಲ, ಕಸ ಕಡ್ಡಿ ಇರುತ್ತಲ್ವ, ಅದರಿಂದ ಸೋಸ್ಕೊಳ್ಳೋದು ಒಳ್ಳೆಯದು ಬೆಲ್ಲ. ಸೊ ಮೊದಲೇ ನೀವು ಮಾಡೋದಕ್ಕೆ ಮುಂಚೆನೇ ಪ್ಲ್ಯಾನ್ ಮಾಡಿ ಸೋಸ್ಕೊಂಡ್ಬಿಟ್ರೆ ನಿಮಗೆ ಮಾಡೋಕ್ಕೆ ಸುಲಭ ಆಗ್ಬಿಡುತ್ತೆ. ಅದೊಂದೇ ಮೇಯ್ನು, ರುಬ್ಕೋಬಾರ್ದು ಬೆಲ್ಲನ, ಕಸ ಎಲ್ಲ ಇರುತ್ತಲ್ವ, ಅದರಿಂದ ಸೋಸೋದು ಬೆಸ್ಟು. ಸೊ ಈ ರೀತಿ ನಾನು ಒಂದು ಮಾವಿನಕಾಯಿನ ಸಿಪ್ಪೆ ತೆಗೆದು ಇಟ್ಕೋತಾ ಇದ್ದೀನಿ. ಸೊ ತುರಿಯೋದೇನು ಬೇಕಾಗಿಲ್ಲ ಮಾವಿನಕಾಯಿನ, ಯಾಕಂದರೆ ನಾವು ಮಿಕ್ಸಿ ಜಾರ್ಗೆ ಹಾಕ್ತೀವಲ್ಲ, ಅದರಿಂದ ಆದಷ್ಟು ಕೆಲಸನ ಸುಲಭ ಮಾಡ್ಕೋಬೇಕು. ಸೊ ಇಲ್ಲಿ ಪೀಲಾಗಿರೋ ಸಿಪ್ಪೆ ತೆಗ್ದಿರೋಂಥ ಮಾವಿನಕಾಯಿನ ಈ ಥರ ಪೀಸಸ್ ಮಾಡ್ಕೋಬೇಕು. ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಸೊ ಮಾವಿನಕಾಯಿ ದೇವರೇ ಸೃಷ್ಟಿ ಮಾಡಿರೋದಲ್ವ ಇದು. ನೋಡಿ, ನಮಗೆ ಕಾಲಕ್ಕೆ ತಕ್ಕಕ್ಕೆ ಸಿಗೋ ಅಂಥ ಹಣ್ಣು ತರಕಾರಿನ ನಾವು ಆದಷ್ಟು ನಮ್ಮ ಊಟದಲ್ಲಿ ನಾವು ಸೇರಿಸ್ಕೋಬೇಕು. ಆರೋಗ್ಯನೂ ಸುಧಾರಿಸುತ್ತೆ. ಮತ್ತು ನಾವು ಸೀಸನಲ್ ಫ್ರೂಟ್ನ ನಾವು ತಿನ್ನಬೇಕು. ಅದು ಹೀಟು ಅದು ಶೀತ ಅಂತ ಅನ್ನೋಕೆ ಹೋಗ್ಬಾರ್ದು. ಆ ದೇವರೇ ಸೃಷ್ಟಿ ಮಾಡಿರೋ ತರಕಾರಿ ಹಣ್ಣನ್ನು ನಾವು ಯಾಕೆ ತಿನ್ನಬಾರ್ದಲ್ವಾ? ಸೊ ಇದರಿಂದನೇ ನಮಗೆ ತುಂಬಾ ಆರೋಗ್ಯಕರ ಗುಣಗಳಿರುವ ಇಂಥ ಹಣ್ಣುಗಳು ತಿಂದರೆ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಇದು ನಮ್ಮ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಈ ರೀತಿ ಪೀಸಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ ನಾನು ಮಾವಿನಕಾಯಿನ. ಸೊ ಮಾಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ ಮಧ್ಯಾಹ್ನದ ಹೊತ್ತು ಅಥವಾ ಮಾಡಿ ಇಟ್ಕೊಂಡ್ರಂತೂ ಒಂದು 2-3 ದಿವಸ ಅಂತೂ ಇರುತ್ತೆ ಇದು. ಮಾಡಿಕೊಂಡು ಕುಡಿಬೋದು. ನಿಂಬೆಹಣ್ಣು ಹಾಕಿರಲ್ವಲ್ಲ ಅದರಿಂದ. ಸೊ ಇಲ್ಲಿ ನಿಂಬೆಹಣ್ಣೇನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮಾವಿನಕಾಯಿ ಹುಳಿ ಇರುತ್ತಲ್ಲ, ತೋತಾಪುರಿ ಮಾವಿನಕಾಯಲ್ಲಿ ಮಾಡ್ಕೋಬೇಕು, ಇಲ್ಲದ್ರೆ ತುಂಬ ಹುಳಿ ಬಂದುಬಿಡುತ್ತೆ ಬೇರೆ ಮಾವಿನಕಾಯಿ. ಇದಾದರೆ ಸ್ವಲ್ಪ ಸ್ವೀಟು ಹುಳಿ ಎರಡೂ ಇರುತ್ತಲ್ವ, ಅದರಿಂದ ನಾನು ಇದೇ ಪ್ರಿಫರ್ ಮಾಡೋದು ಮಾವಿನಕಾಯಿ. ಮಾವಿನ ಹಣ್ಣಿನ ಮಾವಿನಕಾಯಿನ ಪನ್ನ ಅಂತ ಮಾಡ್ತಾರೆ ಬೇಯಿಸಿ, ಅದೆಲ್ಲ ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ನಾನು ಮಾಡೋದಾದರೆ ಈ ಥರ ಡೈರೆಕ್ಟಾಗಿ ಫ್ರೆಶ್ಶಾಗಿ ಮಾವಿನಕಾಯಿ ತೊಗೊಂಡು ಕಟ್ ಮಾಡಿ ಮಾಡ್ಕೋತೀನಿ. ಈ ಪುದೀನ ಕೂಡ ಹಾಕೋತಾ ಇದ್ದೀವಿ ಇಲ್ಲಿ. ಪುದೀನನೂ ಎಷ್ಟು ಆರೋಗ್ಯ ಗುಣಗಳಿದಾವಲ್ವ. ಬೇಕಾದ್ರೆ ಒಂಚೂರು ಕಾಲ ನಮಕು, ಕರಿ ಉಪ್ಪು ಅಥವಾ ಜೀರಿಗೆ ಎಲ್ಲ ಹಾಕೋಬೋದು. ನಾನು ಇವತ್ತೇನೂ ಹಾಕ್ತಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಸೊ ಈ ಮೂರೇ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾವಿನಕಾಯಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಹೊರಗಡೆಯಿಂದ ಗೆಸ್ಟ್ ಬಂದರು ಅಥವಾ ಮನೆಯವರು ಯಾರಾದರೂ ಹೊರಗಡೆ ಬಿಸಿಲಿಂದ ಬಂದರೆ ಇದು ಕುಡಿದ್ರೆ ಕೊಟ್ಟರೆ ಎಷ್ಟು ತಂಪನ್ಸುತ್ತಲ್ವ, ಊಟನೇ ಬೇಡ ಅನಿಸುತ್ತೆ ಈ ಬಿಸಿಲಿಗೆ, ಅಷ್ಟು ಬಿಸಿಲಿದೆ ಈ ಸತಿ. ಸೊ ನೋಡಿ, ನಾನು ಇಲ್ಲಿ ಸೋಸಿದ್ದೀನಿ. ಯಾಕೆ ಸೋಸಿದ್ದೀನಿ ಅಂದರೆ ಮೇಲೆ ದಪ್ಪ ದಪ್ಪ ಬಂದಿತ್ತು, ಅದರಿಂದ ಸೋಸ್ಬಿಟ್ಟು ಮತ್ತೆ ನಾನು ರುಬ್ಬಿ ಹಾಕ್ಬಿಟ್ಟಿದ್ದೀನಿ. ಸೊ ಸೋಸ್ಕೊಂಡು ಕುಡಿಬಾರ್ದು, ನಾರಿನಂಶ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೊ ಅದರಿಂದ ಯಾವುದೇ ತರಕಾರಿ ಹಣ್ಣು ನೀವು ಜ್ಯೂಸ್ ಮಾಡಿದ್ರೆ ಆದಷ್ಟು ಹಾಗೆ ಕುಡಿದ್ರೆ ಒಳ್ಳೆಯದು. ಇಲ್ಲಿ ಪಾನಕಕ್ಕೆ ಬೆಲ್ಲ ಕರಗಿಸ್ಕೊಂಡಿದ್ನಲ್ವ, ಅದನ್ನು ಕಸ ಇದೆಯಾ ಅಂತ ಚೆಕ್ ಮಾಡಿ ಸೋಸ್ಕೋತಾ ಇದ್ದೀನಿ.
ಸೊ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೂ ಒಂದು ಅಭ್ಯಾಸ ಸೋಸೋದು ಒಳ್ಳೆಯದು ಸೋಸಿದ್ರೆ. ಸೊ ಕಬ್ಬು ಬೆಲ್ಲ ಮಾಡಬೇಕಾದ್ರೆ ಕಬ್ಬು ನಾರು ಎಲ್ಲ ಇರುತ್ತೆ, ಅದರಿಂದ ಸೊ ಸೋಸೋದು ತುಂಬ ಒಳ್ಳೇದು. ನೋಡಿ ಈ ಕನ್ಸಿಸ್ಟೆನ್ಸಿ ನೀವು ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ, ಗಟ್ಟಿ ತೆಳು ಎಲ್ಲ. ಸೊ ನೀವು ಉಪ್ಪು ಬೆಲ್ಲ ಕೂಡ ಅಷ್ಟೇ, ನೀವು ಇಷ್ಟೇ ಹಾಕಬೇಕು ಅಂತ ಗೊತ್ತಾಗಲ್ಲ. ಸೊ ಮಾವಿನಕಾಯಿ ಎಷ್ಟು ತಗೊಳುತ್ತೆ ಅಂತ ನೋಡ್ಕೊಂಡು ನಾವು ಹಾಕೋಬೇಕು. ಸೊ ನೀರು ಬೆಲ್ಲದಲ್ಲಿ ಕರಗಿಸಿಟ್ಕೊಂಡ್ರೆ ನೀವು ಅದನ್ನು ನೋಡಿಕೊಂಡು ಹಾಕೋಬೇಕು. ನಮಗಾದ್ರೆ ಅಭ್ಯಾಸ ಇದೆಯಲ್ವಾ, ಸೊ ಗೊತ್ತಾಗ್ಬಿಡುತ್ತೆ ಎಷ್ಟು ಹಿಡಿಯುತ್ತೆ ಇದು ಅಂತ. ಸೊ ಬಿಗಿನರ್ಸು ಮತ್ತು ಕಲಿಯೋರಿಗೆ ಒಂದು ಗೊತ್ತಾಗಲ್ಲ ಎಷ್ಟು ಹಾಕಬೇಕು ಅಂತ. ಸೊ ಅವರು ನಾನು ಹೇಳ್ತಾ ಇದ್ದೀನಿ, ಎಷ್ಟು ನೋಡಿ ಹಾಕ್ಕೊಳ್ಳಿ ಅಷ್ಟೇ, ರುಚಿ ನೋಡಿ ಇನ್ನು ಸ್ವಲ್ಪ ಬೇಕು ಅಂದರೆ ಹಾಕ್ಕೊಂಡ್ರೆ ಆಯಿತು. ರುಚಿಯಾದ ನಮ್ಮ ಮಾವಿನಕಾಯಿ ಪಾನಕ ರೆಡಿ ಆಯಿತು ನೋಡಿ. ನನ್ನ ಮನೇಲಿ ನನ್ನ ಮಗನ ಫ್ರೆಂಡ್ಸ್ ಇದ್ದರು, ಸೊ ಅವ್ರಿಗೋಸ್ಕರ ನಾನು ಟಕ್ಕಂತ ಮಾಡಿದೆ. ಸೊ ಒಂದು ಮಾವಿನಕಾಯಿ ಇದ್ದರೆ ಎಷ್ಟೊತ್ತು ಮಾಡೋದಲ್ವ, ಒಂದು 10 ನಿಮಿಷಕ್ಕೆ ಪಾನಕ ರೆಡಿಯಾಗುತ್ತೆ. ಸೊ ಇಲ್ಲಿ ನಾನು ಮಾವಿನಕಾಯಿನ ಯಾವುದೇ ಕಾರಣಕ್ಕೂ ಸೋಸಿಲ್ಲ, ರುಬ್ಬಿರೋದು ಡೈರೆಕ್ಟಾಗಿ ಹಾಕಿದ್ದೀನಿ. ಅಂದರೂ ನೋಡಿ ಎಷ್ಟು ತಿಳಿ ಕಾಣಿಸುತ್ತಲ್ವ. ನಾನು ಹೇಳ್ದಂಗೆ ಯಾವತ್ತೂ ಸೋಸೋಕೆ ಹೋಗ್ಬಾರ್ದು, ಅದ್ರ ನಾರಿನಂಶ ಎಲ್ಲ ಹೋಗ್ಬಿಡುತ್ತೆ. ಸೊ ಆದ್ದರಿಂದ ನಾವು ರುಬ್ಬಿರೋ ಮಿಶ್ರಣನ ನೀರೊಳಗಡೆ ಹಾಕ್ಕೊಂಡು ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಚೆಕ್ ಮಾಡಿಕೊಂಡು ಪಾನಕ ಮಾಡ್ಕೋಬೇಕು. ಸೊ ನಾನು ಈ ತೋರಿಸಿರುವಂತಹ ಈ ಪಾನಕ ರೆಸಿಪಿ ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೆಲ್ಲ ನೀರು ತಣ್ಣಗಿರೋ ನೀರಲ್ಲೇ ಮಾಡಿರೋದು, ಅದರಿಂದ ಸುಮ್ಮನೆ ಒಂದು ಐಸ್ ಕ್ಯೂಬ್ ಹಾಕ್ತಿದ್ದೀನಿ ಅಷ್ಟೇ. ಸೊ ಮತ್ತಷ್ಟು ವೀಡಿಯೋಸ್ ನನ್ನ ಚಾನಲಲ್ಲಿದೆ, ಬಿಡುವಾಗಿದ್ದರೆ ಹೋಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದುವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಅಡುಗೆಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye bye. Thank you for watching. Thank you.